ಹಾಯ್ ಹೆಲೋ ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ಸ್ನೇಹಿತರಿಗೂ ಶಿವಗಂಗಾ ಎಜುಕೇಷನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸದಾಗಿ ಈ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತೇನೆ. ನೋಡ್ರಿ, ಮೊನ್ನೆ ನಾನ್ HKಗೆ ಸಂಬಂಧಪಟ್ಟಂತಹ PDO exam ಆಯಿತು. ಸೊ ಅದರ ಒಂದು ಪ್ರಶ್ನೆ ಪತ್ರಿಕೆ 1 ವರ್ಷನ್ ಕೋಡ್ ಬಿ ಈ ಒಂದು ಕ್ವಶನ್ ಪೇಪರ್ನ ತಾತ್ಕಾಲಿಕವಾದಂತಹ ಸಂಭವನೀಯ ಒಂದು ಕೀ ಉತ್ತರಗಳನ್ನು ನಾವು ಈ ಕ್ಲಾಸಲ್ಲಿ ಚರ್ಚೆ ಮಾಡೋಣ ಸ್ನೇಹಿತರೆ. ಬನ್ನಿ, ಮೊದಲನೇ ಪ್ರಶ್ನೆ ನೋಡ್ರಿ, ಗ್ರಾಮ ಪಂಚಾಯಿತಿಗೆ ಸಂಬಂಧಿಸಿದಂತೆ ಈ ಕೆಳಗಂಡ ಹೇಳಿಕೆಗಳನ್ನು ಪರಿಶೀಲಿಸಿ ಅಂತೇಳಿ ಕೊಟ್ಟಿದ್ದಾರೆ. ನೋಡ್ರಿ, ಆಪ್ಷನ್ ಎ, ಬಿ, ಸಿ, ಡಿ ಕೊಟ್ಟಿದ್ದಾರೆ. ಸೊ ಇವುಗಳಲ್ಲಿ ಯಾವ ಹೇಳಿಕೆಗಳನ್ನು ಪರಿಶೀಲಿಸಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಆಪ್ಷನ್ ಎ, ಬಿ, ಸಿ ಇವು ಮೂರು ಸರಿಯಾಗಿದೆ. ಸೊ ಹಾಗಾಗಿ ಆಪ್ಷನ್ 3 ಬಂದ್ಬಿಟ್ಟು ಸರಿಯಾದ ಉತ್ತರ. ಸೊ ಎರಡನೇ ಪ್ರಶ್ನೆ ಬನ್ನಿ ನೋಡೋಣ. ಗ್ರಾಮ ಪಂಚಾಯಿತಿಗಳ ಅಧಿಕಾರಿಗಳು ಪ್ರಾಧಿಕಾರ ಮತ್ತು ಜವಾಬ್ದಾರಿಗಳನ್ನು ಸಂವಿಧಾನದ ಯಾವ ಅನುಸೂಚಿಯಲ್ಲಿ ಸೇರಿಸಲಾಗಿದೆ ಅಂತ ಕೇಳಿದ್ದಾರೆ. ಸೊ ಅದು ಯಾವ ಅನುಸೂಚಿ ಅಂದರೆ 11ನೇ ಅನುಸೂಚಿಯಲ್ಲಿ ಸೇರಿಸಲಾಗಿದೆ. ಆಪ್ಷನ್ 4 ಬಂದ್ಬಿಟ್ಟು ಸರಿಯಾದ ಉತ್ತರ ಸ್ನೇಹಿತರೆ. ಮೂರನೇ ಪ್ರಶ್ನೆ ನೋಡ್ರಿ, ಸಂವಿಧಾನದ ಭಾಗ 9B ಈ ಕೆಳಗಂಡ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ರೆ ನೋಡ್ರಿ, ಈ ಸಂವಿಧಾನದ ಭಾಗ 9B ಅನ್ನೋದು ಸಹಕಾರ ಸಂಘಗಳಿಗೆ ಸಂಬಂಧಿಸಿದೆ. ಸೊ ಹಾಗಾಗಿ ಆಪ್ಷನ್ 2 ಬಂದ್ಬಿಟ್ಟು ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆ ನೋಡ್ರಿ, karnataka panchayth ರಾಜ್ ಅಧಿನಿಯಮದ 186ನೇ ಪ್ರಕರಣದ ಅನುಸಾರ ಜಿಲ್ಲಾ ಪಂಚಾಯಿತಿಯಲ್ಲಿ ಇರುವ ಸ್ಥಾಯಿ ಸಮಿತಿಗಳಾವು ಅಂತ ಕೇಳಿದ್ರೆ ನೋಡ್ರಿ. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಎ, ಸಿ ಮತ್ತು ಡಿ ಇವು ಮೂರು ಸರಿಯಾಗಿರುತ್ತದೆ. ಹಾಗಾಗಿ ಆಪ್ಷನ್ 1 ಸರಿಯಾದ ಉತ್ತರ. ಐದನೇ ಪ್ರಶ್ನೆ ನೋಡ್ರಿ, karnataka ರಾಜ್ಯ ಹಣಕಾಸು ಆಯೋಗಗಳು ಮತ್ತು ಅವುಗಳ ಅಧ್ಯಕ್ಷರಿಗೆ ಸಂಬಂಧಿಸಿದಂತೆ ಈ ಒಂದು ಹೊಂದಿಸಿ ಬರೆಯಿರಿ ಪಟ್ಟಿ ಕೊಟ್ಟಿದ್ದಾರೆ. ಈ ಹೊಂದಿಸಿ ಬರೆಯಿರಿ ಪಟ್ಟಿ ಕೊಟ್ಟಿದ್ದಾರೆ ನೋಡಿ, ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ಅಂದರೆ ಎರಡನೇದು ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ 2 ಸರಿಯಾದ ಉತ್ತರ ಆಗುತ್ತೆ ಸ್ನೇಹಿತರೆ. ಆರನೇ ಪ್ರಶ್ನೆ ನೋಡ್ರಿ, ಕೆಳಗಂಡ ಹೇಳಿಕೆಗಳನ್ನು ಪರಿಗಣಿಸಿ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಎ, ಬಿ, ಸಿ ಮೂರು ಹೇಳಿಕೆಗಳು ಕೊಟ್ಟಿದ್ದಾರೆ ನೋಡ್ರಿ. ಸೊ ಯಾವ ಹೇಳಿಕೆಗಳು ಸರಿಯಾಗಿದೆ ಅಂತ ಕೇಳಿದ್ದಾರೆ. ನಮಗೆ ಇಲ್ಲಿರುವಂಥದ್ದು ಎ, ಬಿ, ಸಿ ಇವು ಮೂರು ಹೇಳಿಕೆಗಳು ಕೂಡ ಸರಿಯಾಗಿದೆ. ಸೊ ಹಾಗಾಗಿ ಆಪ್ಷನ್ 4 ಬಂದ್ಬಿಟ್ಟು ಸರಿಯಾದ ಉತ್ತರ ಆಗುತ್ತದೆ. ಏಳನೇ ಪ್ರಶ್ನೆ ನೋಡ್ರಿ, ಈ ಕೆಳಗಂಡ ಯಾವುವು ಜಲಜೀವನ್ ಮಿಷನ್ನ JJM ಧ್ಯೇಯೋದ್ದೇಶಗಳಾಗಿವೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಎ, ಬಿ, ಸಿ, ಡಿ ಕೊಟ್ಟಿದ್ದಾರೆ. ಇಲ್ಲಿ ಎ, ಸಿ ಮತ್ತು ಡಿ ಇವು ಆಯ್ಕೆಗಳು ಸರಿಯಾಗಿದೆ. ಸೊ ಹಾಗಾಗಿ ಎ, ಸಿ, ಡಿ ಮಾತ್ರ ಸರಿಯಾಗಿದೆ. ಆಪ್ಷನ್ 4 ಸರಿಯಾದ ಉತ್ತರ ಆಗಿದೆ ಸ್ನೇಹಿತರೆ. ಎಂಟನೇ ಪ್ರಶ್ನೆ ನೋಡ್ರಿ, ಈ ಕೆಳಗಂಡ ಯಾವ ಸಮಿತಿ ಭಾರತದಲ್ಲಿ 3 ಸ್ತರದ panchayth ರಾಜ್ ವ್ಯವಸ್ಥೆಯನ್ನು ಶಿಫಾರಸು ಮಾಡಿದೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಯಾವುದಾಗುತ್ತೆ ಅಂದರೆ ಬಲ್ವಂತ್ ರಾಯ್ ಮೆಹ್ತಾ ಸಮಿತಿ. ಆಪ್ಷನ್ 3ನೇ ಬಂದ್ಬಿಟ್ಟು ಸರಿಯಾದ ಉತ್ತರ. ಒಂಬತ್ತನೇ ಪ್ರಶ್ನೆ ನೋಡ್ರಿ, ಪರಿಷ್ಕೃತ ರಾಷ್ಟ್ರೀಯ ಗ್ರಾಮ ಸ್ವರಾಜ್ ಅಭಿಯಾನಕ್ಕೆ ಆರ್ ರಾಸ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೇಳಿದ್ದಾರೆ. ಸೊ ಎ, ಬಿ, ಸಿ, ಡಿ ಅಂತ 4 ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಸೊ ಯಾವುದು ಸರಿಯಾಗಿದೆ ಅಂತಂದರೆ ನೋಡ್ರಿ, ಎ, ಬಿ, ಸಿ, ಡಿ 4 ಕೂಡ ಸರಿಯಾಗಿದೆ. ಸೊ ಹಾಗಾಗಿ ಆಪ್ಷನ್ 4 ಸರಿಯಾದ ಉತ್ತರ.
10ನೇ ಪ್ರಶ್ನೆ ನೋಡ್ರಿ, ಈ ತ್ಯಾಜ್ಯ ಕುರಿತಾಗಿ ಕೆಳಗಂಡ ಹೇಳಿಕೆಗಳನ್ನು ಪರಿಶೀಲಿಸಿ ಅಂತೇಳಿ ಕೊಟ್ಟಿದ್ದಾರೆ. ಎ, ಬಿ, ಸಿ ಮೂರು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದು ಸರಿಯಾಗಿದೆ ಅಂದರೆ ನೋಡ್ರಿ, ಬಿ ಮತ್ತು ಸಿ ಇವೆರಡು ಸರಿಯಾಗಿದೆ. ಸೊ ಹಾಗಾಗಿ ಆಪ್ಷನ್ 3 ಸರಿಯಾದ ಉತ್ತರ. 11ನೇ ಪ್ರಶ್ನೆ ನೋಡ್ರಿ, karnataka ದ ಸ್ಥಳೀಯ ನಿಧಿ ಪ್ರಾಧಿಕಾರಿಗಳ ವಿತ್ತೀಯ ಹೊಣೆಗಾರಿಕೆ ಅಧಿನಿಯಮವನ್ನು ಜಾರಿಗೊಳಿಸಿದ ವರ್ಷ ಎಷ್ಟಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ 2003ನೇ ವರ್ಷದಲ್ಲಿ ಈ ಒಂದು ಜಾರಿಗೊಳಿಸಲಾಯಿತು. ಸೊ ಹಾಗಾಗಿ ಆಪ್ಷನ್ 3 ಸರಿಯಾದ ಉತ್ತರ. 12ನೇ ಪ್ರಶ್ನೆ ನೋಡ್ರಿ, ಸ್ವಾಮಿತ್ವ ಯೋಜನೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತೇಳಿ ಕೊಟ್ಟಿದ್ದಾರೆ. ಸೊ ಯಾವ ಹೇಳಿಕೆಗಳು ಸರಿಯಾಗಿದೆ ಅಂತ ಕೇಳಿದರೆ, ಸೊ ಎ, ಬಿ, ಸಿ, ಡಿ 4 ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಎಷ್ಟು ಹೇಳಿಕೆಗಳು ಸರಿಯಾಗಿವೆ ಅಂತಂದರೆ ನೋಡ್ರಿ, 3 ಹೇಳಿಕೆಗಳು ಸರಿಯಾಗಿವೆ. ಸೊ ಹಾಗಾಗಿ ಆಪ್ಷನ್ 3 ಸರಿಯಾದ ಉತ್ತರವಾಗುತ್ತದೆ. 13ನೇ ಪ್ರಶ್ನೆ, ಭಾರತ ಸಂವಿಧಾನದ 11ನೇ ಅನುಸೂಚಿಯಲ್ಲಿ ಅಂದರೆ ಅನುಚ್ಛೇದ 243 ಜಿ ಈ ಕೆಳಗಡೆ ಯಾವುದನ್ನು ಸೇರ್ಪಡೆಗೊಳಿಸಲಾಗಿದೆ ಅಂತ ಕೇಳಿದರೆ ನೋಡ್ರಿ, ಯಾವುದು ಸರಿಯಾದ ಉತ್ತರ ಅಂತಂದರೆ ಇಲ್ಲಿ ಎ, ಬಿ, ಸಿ, ಡಿ 4 ಆಪ್ಷನ್ಗಳು ಕೊಟ್ಟಿದ್ದಾರೆ. ಸೊ ಇವು 4 ಕೂಡ ಸೇರಿಸಲಾಗಿದೆ. ಸೊ ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ 1, ಇವುಗಳ ಎಲ್ಲವೂ, ಅಂದರೆ ಮೇಲಿನ ಎಲ್ಲವೂ ಕೂಡ ಈ ಒಂದು ಅನುಚ್ಛೇದನ 243 ಜಿಗೆ ಸೇರ್ಪಡಿಸಗೊಳಿಸಲಾಯಿತು. ಸೊ ಹಾಗಾಗಿ ಆಪ್ಷನ್ 1 ಸರಿಯಾದ ಉತ್ತರ ಸ್ನೇಹಿತರೆ. 14ನೇ ಪ್ರಶ್ನೆ ನೋಡ್ರಿ, 1996ರ ಪೀಸಾ ಅಧಿನಿಯಮವು ಈ ಕೆಳಗಿನಲ್ಲಿ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳಿದರೆ, ಯಾವುದಕ್ಕೆ ಅಂದರೆ ಗುಡ್ಡಗಾಡು ಜನ ಸಮುದಾಯದ ಸ್ವಯಂ ಆಡಳಿತಕ್ಕೆ ಸಂಬಂಧಪಟ್ಟಿದೆ. ಸೊ ಹಾಗಾಗಿ ಆಪ್ಷನ್ 3 ಸರಿಯಾದ ಉತ್ತರವಾಗುತ್ತದೆ. 15ನೇ ಪ್ರಶ್ನೆ ನೋಡ್ರಿ, panchayth ರಾಜ್ ವ್ಯವಸ್ಥೆಯ ಬಗ್ಗೆ ಎಲ್ಲ ಮಾಹಿತಿಯನ್ನು ಸಾರ್ವಜನಿಕರಿಗೆ ಒದಗಿಸುವ ವೇದಿಕೆಯಾದ karnataka ದ ಗ್ರಾಮ panchayth ಪೋರ್ಟಲ್ನ ಹೆಸರು ಯಾವುದಂತ ಕೇಳಿದರೆ, ಸೊ ಯಾವುದಂತಂದರೆ ಪಂಚಮಿತ್ರ ಅಂತೇಳಿ ಆಪ್ಷನ್ 4 ಸರಿಯಾದ ಉತ್ತರವಾಗುತ್ತದೆ. 16ನೇ ಪ್ರಶ್ನೆ ನೋಡ್ರಿ, ಸ್ಥಳೀಯ ಸ್ವಯಂ ಸರ್ಕಾರಗಳ ಹಣಕಾಸು ವಿಷಯಕ್ಕೆ ಸಂಬಂಧಿಸಿದಂತೆ ಶಿಫಾರಸು ಮಾಡುವುದಕ್ಕಾಗಿ ಈ ಕೆಳಗಿನ ಯಾವ ಪರಿಶೀಲನಾಂಶವನ್ನು ಟರ್ಮ್ಸ್ ಆಫ್ ರೆಫರೆನ್ಸ್ ಮೂರನೇ ರಾಜ್ಯ ಹಣಕಾಸು ಆಯೋಗಕ್ಕೆ ನೀಡಿಲ್ಲ ಅಂತೇಳಿ ಕೇಳಿದರೆ, ಯಾವುದಂದರೆ ಸ್ಥಳೀಯ ಸ್ವಯಂ ಸರ್ಕಾರಿ ಸಂಸ್ಥೆಗಳ ದಕ್ಷತೆಗಾಗಿ ಅವುಗಳ ಪುನರ್ರಚನೆ. ಸೊ ಹಾಗಾಗಿ ಆಪ್ಷನ್ 4 ಸರಿಯಾದ ಉತ್ತರ. 17ನೇ ಪ್ರಶ್ನೆ ನೋಡ್ರಿ, ಕೋಲಾರದ ಎಲೆ ಮೂಗಿನ ಬಾವಲಿ ಕೋಲಾರ್ ಲೀಫ್ ನೋಸ್ ಬ್ಯಾಟ್ ಅಂದರೆ ಈ ಒಂದು ಹಿಪ್ಸೋಸಿಡಾರಸ್ ಹೈಫೋಫಿಲಸ್ ಈ ಬಗ್ಗೆ ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಕೇಳಿದರೆ, ಸೊ ಯಾವ ಹೇಳಿಕೆ ತಪ್ಪಾಗಿದೆ ಅಂದರೆ ಎ ಮತ್ತು ಬಿ ಎರಡು ಹೇಳಿಕೆಗಳು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಎ ಮಾತ್ರ ತಪ್ಪಾಗಿರ್ತದೆ. ಸೊ ಹಾಗಾಗಿ ಆಪ್ಷನ್ 1 ಸರಿಯಾದ ಉತ್ತರ. 18ನೇ ಪ್ರಶ್ನೆ ನೋಡ್ರಿ, karnataka ದ ವಿವಿಧ ಸರ್ಕಾರಿ ಯೋಜನೆಗಳು ಮತ್ತು ಕಾರ್ಯಕ್ರಮಗಳಿಗೆ ಸಂಬಂಧಿಸಿದ ಮಾಹಿತಿ ಮತ್ತು ಸೇವೆಗಳನ್ನು ಒದಗಿಸುವ ಪೋರ್ಟಲ್ ಯಾವುದಂತ ಕೇಳಿದ್ದಾರೆ. ಸೊ ಅದು ಯಾವ ಪೋರ್ಟಲ್ ಅಂದರೆ ಮಾಹಿತಿ ಕಣಜ ಪೋರ್ಟಲ್. ಸೊ ಆಪ್ಷನ್ 3 ಬಂದ್ಬಿಟ್ಟು ಸರಿಯಾದ ಉತ್ತರ.
ಸ್ನೇಹಿತರೆ, ಇದಾದಮೇಲೆ ಮೆಂಟಲ್ ಅಬಿಲಿಟಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿವೆ. ಸೊ ಇದರಲ್ಲಿ ಸರಿಯಾದ ಉತ್ತರವನ್ನು ನಾನು ಹೇಳ್ತಾ ಹೋಗಿರ್ತೇನೆ. ನೋಡ್ರಿ, 19ನೇ ಪ್ರಶ್ನೆಗೆ 80, ಈ ಒಂದು ಆಪ್ಷನ್ 4 ಸರಿಯಾದ ಉತ್ತರ ಆಗುತ್ತದೆ. 20ನೇ ಪ್ರಶ್ನೆ ನೋಡ್ರಿ, ಈ ಕೆಳಗಿನ ಸಾಫ್ಟ್ವೇರ್ಗಳಲ್ಲಿ ಯಾವುದು ಕ್ಷಯ ರೋಗಿಗಳ ಡೇಟಾಗೆ ಸಂಬಂಧಿಸಿದಂತೆ ಸಾರ್ವತ್ರಿಕ ಪ್ರದೇಶದ ಮೇಲ್ವಿಚಾರಣೆಗೆ ಅವಕಾಶ ಕಲ್ಪಿಸಲಾಗುತ್ತೆ ಅಂತ ಕೇಳಿದರೆ, ಸೊ ಯಾವುದಂತಂದರೆ ನಿಕ್ಷಯ, ಅಂದರೆ ಆಪ್ಷನ್ 2 ಸರಿಯಾದ ಉತ್ತರ. 21ನೇ ಪ್ರಶ್ನೆ ನೋಡ್ರಿ, ಏನು ಕೊಟ್ಟಿದ್ದಾರೆ ಇಲ್ಲಿ? ಕೆಲವು ಹ್ಯಾಂಗರ್ಗಳು ಬಟ್ಟೆಗಳು, ಎಲ್ಲ ಬಟ್ಟೆಗಳು ಡ್ರಾಯರ್ಗಳು, ಕೆಲವು ಡ್ರಾಯರ್ಗಳು ಅಲ್ಮಾರಗಳು ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ನಿರ್ಣಯ ನೋಡ್ರಿ, ಕೆಲವು ಡ್ರಾಯರ್ಗಳು ಬಟ್ಟೆಗಳಲ್ಲ. ಸೊ ಹಾಗಾಗಿ ನಿರ್ಣಯ 1 ಮಾತ್ರ ಬೆಂಬಲಿಸುತ್ತದೆ. ಸೊ ಹಾಗಾಗಿ ಆಪ್ಷನ್ 1 ಸರಿಯಾದ ಉತ್ತರ ಆಗುತ್ತದೆ. 22ನೇ ಪ್ರಶ್ನೆ ನೋಡ್ರಿ. ಸೊ ಇದಕ್ಕೆ ನೀವು ಇದು ಫಾಸ್ಟ್ ಮಾಡಿಬಿಟ್ಟು ನೀವು ಆನ್ಸರನ್ನು ಬಿಡಿಸಿ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ 20 ಬರುತ್ತದೆ. ಸೊ ಆಪ್ಷನ್ 3 ಬಂದ್ಬಿಟ್ಟು ಸರಿಯಾದ ಉತ್ತರ. 23ನೇ ಪ್ರಶ್ನೆ ನೋಡ್ರಿ, 7 ವರ್ಷಗಳ ಹಿಂದೆ ಮೀರಾಳ ವಯಸ್ಸು ಹೀನಾಳ ಈಗಿನ ವಯಸ್ಸಿಗೆ ಸಮವಾಗಿತ್ತು. ಇಲ್ಲಿಂದ ಮೀರಾಳ ವಯಸ್ಸಿನ 10 ವರ್ಷಗಳು ಮತ್ತು 5 ವರ್ಷಗಳ ಹಿಂದೆ ಹೀನಾಳ ವಯಸ್ಸಿನ ಒಟ್ಟು ಮೊತ್ತವು 94 ವರ್ಷಗಳಾಗಿರುತ್ತದೆ. ರೀನಾ ಹೀನಾಳಿಗಿಂತ 6 ವರ್ಷ ಚಿಕ್ಕವಳಾದರೆ 12 ವರ್ಷಗಳ ಹಿಂದೆ ರೀನಾಳ ವಯಸ್ಸು ಎಷ್ಟಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ 23 ಬರುತ್ತೆ ಸ್ನೇಹಿತರೆ. ಸೊ ಆಪ್ಷನ್ 1 ಸರಿಯಾದ ಉತ್ತರವಾಗುತ್ತದೆ. 24ನೇ ಪ್ರಶ್ನೆ ನೋಡ್ರಿ ಸ್ನೇಹಿತರೆ. ಸೊ ಇದು ಅನುಪಾತಗಳ ಬಗ್ಗೆ ಇದೆ. ಸೊ ಈ ಎರಡು ಸಂಖ್ಯೆಗಳ ನಡುವಿನ ಅನುಪಾತ ಎಷ್ಟು ಅಂತ ಕೇಳಿದರೆ, ಸೊ ಇದರ ಅನುಪಾತ 7:9 ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ 3 ಸರಿಯಾದ ಉತ್ತರವಾಗುತ್ತೆ. 25ನೇ ಪ್ರಶ್ನೆ ನೋಡ್ರಿ. ಸೊ ಇದಕ್ಕೆ ಸರಿಯಾದ ಉತ್ತರ ಎಷ್ಟಾಗುತ್ತೆ ಅಂದರೆ 19.5 ಕಿಲೋಮೀಟರ್ ಗಂಟೆ, ಅಂದರೆ 1 ಗಂಟೆಗೆ 19.5 ಕಿಲೋಮೀಟರ್ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ 3 ಸರಿಯಾದ ಉತ್ತರ. 26ನೇ ಪ್ರಶ್ನೆ ನೋಡ್ರಿ. ಸೊ ಇದಕ್ಕೆ ಮಲ್ಟಿಪಲ್ ಪ್ಲಸ್ ಮಲ್ಟಿಪಲ್ ಮತ್ತು ಮೈನಸ್ ಮಾಡಿದಾಗ ಈ 32200 ಅಂತೇಳಿ ಬರುತ್ತೆ. ಸೊ ಹಾಗಾಗಿ ಆಪ್ಷನ್ 1 ಬಂದ್ಬಿಟ್ಟು ಸರಿಯಾದ ಉತ್ತರ. 27ನೇ ಪ್ರಶ್ನೆ ನೋಡ್ರಿ, ವಿತ್ತೀಯ ಕೊರತೆ ಫಿಸ್ಕಲ್ ಡೆಫಿಸೆಟ್ ಪದದ ಅರ್ಥವೇನಂತ ಕೇಳಿದರೆ, ಸೊ ಏನಂದ್ರೆ ಒಟ್ಟು ಆದಾಯಕ್ಕಿಂತ ಒಟ್ಟು ವೆಚ್ಚದ ಹೆಚ್ಚುವರಿ. ಸೊ ಹಾಗಾಗಿ ಆಪ್ಷನ್ 2 ಸರಿಯಾದ ಉತ್ತರವಾಗುತ್ತದೆ. 28ನೇ ಪ್ರಶ್ನೆ ನೋಡ್ರಿ, ಅನುಚ್ಛೇದಗಳಿಗೆ ಸಂಬಂಧಪಟ್ಟಂತ ಹೊಂದಿಸಿ ಬರೆಯನ್ನು ಕೊಟ್ಟಿದ್ದಾರೆ. ಸೊ ಇದಕ್ಕೆ ಆಪ್ಷನ್ 1 ಬಂದ್ಬಿಟ್ಟು ಸರಿಯಾದ ಉತ್ತರವಾಗುತ್ತದೆ. 29ನೇ ಪ್ರಶ್ನೆ ನೋಡ್ರಿ, ಸುಧಾರಣೆಗಳನ್ನು ಅವುಗಳ ಪ್ರಭಾವದೊಂದಿಗೆ ಹೊಂದಿಸಿ ಬರೆಯಿರಿ ಕೊಟ್ಟಿದ್ದಾರೆ. ಸೊ ಇದು ಕೂಡ ಹೊಂದಿಸಿ ಬರೆಯಿರಿಗೆ ಸಂಬಂಧಪಟ್ಟಂತಿದೆ. ಸೊ ಇದಕ್ಕೂ ಕೂಡ ಆಪ್ಷನ್ 1 ಸರಿಯಾದ ಉತ್ತರವಾಗುತ್ತದೆ ಸ್ನೇಹಿತರೆ. 30ನೇ ಪ್ರಶ್ನೆ ನೋಡ್ರಿ, ಕೆಳಗಿನವುಗಳಲ್ಲಿ ಯಾವುದು 1991ರಲ್ಲಿ ಭಾರತದಲ್ಲಿ ಪರಿಚಯಿಸಲಾದ ಆರ್ಥಿಕ ಸುಧಾರಣೆಗಳ ಭಾಗವಾಗಿರಲಿಲ್ಲ ಅಂತ ಕೇಳಿದರೆ ಯಾವುದಂತಂದರೆ 1991ರಲ್ಲಿ ಈ ಒಂದು ಆರ್ಥಿಕ ಸುಧಾರಣೆಗೆ ಭಾಗವಾಗಿರಲಿಲ್ಲ ಯಾವುದಂದ್ರೆ ಅದು ಬ್ಯಾಂಕುಗಳ ರಾಷ್ಟ್ರೀಕರಣ. ಸೊ ಹಾಗಾಗಿ ಆಪ್ಷನ್ 2 ಸರಿಯಾದ ಉತ್ತರ. 31ನೇ ಪ್ರಶ್ನೆ ನೋಡ್ರಿ, ಗ್ರಾಮೀಣ ಪ್ರದೇಶಗಳಲ್ಲಿ ಸ್ವಯಂ ಉದ್ಯೋಗ ಮತ್ತು ಉದ್ಯಮಶೀಲತೆಯನ್ನು ಉತ್ತೇಜಿಸಲು ಈ ಕೆಳಗಿನ ಯಾವ ಕಾರ್ಯಕ್ರಮಗಳನ್ನು ನಿರ್ದಿಷ್ಟವಾಗಿ ವಿನ್ಯಾಸಗೊಳಿಸಲಾಗಿದೆ ಅಂತ ಕೇಳಿದರೆ, ಸೊ ಯಾವುದಂದ್ರೆ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಆಗ್ಬೋದು ಸ್ನೇಹಿತರೆ. ಸೊ ಹಾಗಾಗಿ ಆಪ್ಷನ್ 1 ಸರಿಯಾದ ಉತ್ತರ ಅಂತ ಹೇಳ್ಬೋದು.
32ನೇ ಪ್ರಶ್ನೆ ನೋಡ್ರಿ, ಇಲ್ಲಿ ಸಮರ್ಥನೆ ಮತ್ತು ಕಾರಣ ಕೊಟ್ಟಿದ್ದಾರೆ. ಸೊ ಇಲ್ಲಿ ಯಾವ್ದು ಸರಿ ಅಂದ್ರೆ ನೋಡ್ರಿ, ಇದಕ್ಕೆ 32ನೇ ಪ್ರಶ್ನೆಗೆ ಎ ಮತ್ತು 2 ಇವುಗಳ ಎರಡು ನಿಜ, ಆದರೆ ಆರ್ ಇದು ಏನ ಸರಿಯಾದ ವಿವರಣೆಯಾಗಿದೆ. ಸೊ ಹಾಗಾಗಿ ಆಪ್ಷನ್ 1 ಬಂದ್ಬಿಟ್ಟು ಸರಿಯಾದ ಉತ್ತರ ಆಗುತ್ತದೆ. 33ನೇ ಪ್ರಶ್ನೆ ನೋಡ್ರಿ, karnataka ದ ಯಾವ ಜಿಲ್ಲೆಗಳಲ್ಲಿ ಸುಣ್ಣದ ಕಲ್ಲು ನಿಕ್ಷೇಪ ಹೇರಳವಾಗಿ ಕಂಡುಬರುತ್ತದೆ ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ಆಪ್ಷನ್ 1, 2, 3 ಕೊಟ್ಟಿದ್ದಾರೆ, ಇವುಗಳಲ್ಲಿ ಯಾವುದೂ ಅಲ್ಲ. ಸೊ ಹಾಗಾಗಿ ಆಪ್ಷನ್ 4 ಸರಿಯಾದ ಉತ್ತರ. 34ನೇ ಪ್ರಶ್ನೆ ನೋಡ್ರಿ, ಈ ಕೆಳಗಿನಗಳಲ್ಲಿ ಮಾನವ ಅಭಿವೃದ್ಧಿ ಸೂಚಿಯ ಅಂಗಗಳು ಯಾವುದಂತ ಕೇಳಿದ್ದಾರೆ. ಸೊ ಯಾವುದಂದ್ರೆ ನಿರೀಕ್ಷಿತ ಜೀವಿತಾವಧಿ, ಶೈಕ್ಷಣಿಕ ಸಾಧನೆ ಮತ್ತು ಜೀವನ ಮಟ್ಟ. ಆಪ್ಷನ್ 3 ಬಂದ್ಬಿಟ್ಟು ಸರಿಯಾದ ಉತ್ತರವಾಗುತ್ತದೆ. 35ನೇ ಪ್ರಶ್ನೆ ನೋಡ್ರಿ, ಈ ಕೆಳಗಡೆ ಹೇಳಿಕೆಗಳನ್ನು ಪರಿಶೀಲಿಸಿ ಅಂತ ಕೊಟ್ಟಿದ್ದಾರೆ. ಸೊ ಎ, ಬಿ, ಸಿ, ಡಿ 4 ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದ ಉತ್ತರ ಯಾವ್ದು ನೋಡೋಣ. ಅಂದರೆ 4 ಹೇಳಿಕೆಗಳಲ್ಲಿ ಎಷ್ಟು ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ 2 ಹೇಳಿಕೆಗಳನ್ನು ಕೂಡ ಸರಿಯಾಗಿದೆ ಸ್ನೇಹಿತರೆ. ಸೊ ಹಾಗಾಗಿ ಆಪ್ಷನ್ 2 ಸರಿಯಾದ ಉತ್ತರ. 36ನೇ ಪ್ರಶ್ನೆ ನೋಡ್ರಿ, ಯಾವ ರಾಜ್ಯಗಳು ಕೃಷ್ಣಾ ನದಿ ನೀರಿನ ಪಾಲನ್ನು ಪಡೆಯುತ್ತದೆ ಅಂತ ಕೇಳಿದ್ದಾರೆ. ಸೊ ಕೃಷ್ಣಾ ನದಿಯ ನೀರನ್ನು ಯಾವ ರಾಜ್ಯಗಳ ಪಾಲು ಪಡೆಯುತ್ತದೆ ಅಂದ್ರೆ ನೋಡ್ರಿ, ಮಹಾರಾಷ್ಟ್ರ, karnataka ಮತ್ತು ಆಂಧ್ರ ಪ್ರದೇಶ. ಸೊ ಹಾಗಾಗಿ ಆಪ್ಷನ್ 3 ಸರಿಯಾದ ಉತ್ತರ. 37ನೇ ಪ್ರಶ್ನೆ ನೋಡ್ರಿ, ಕೆಳಗಿನ ಜೋಡಿಗಳನ್ನು ಪರಿಗಣಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ರಿ, ಮೇಲ್ಗಡೆ 4 ಕೊಟ್ಟಿದ್ದಾರೆ. ಸೊ 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಯಾವುದಂತ ಕೇಳಿದ್ದಾರೆ. ಸೊ ಇಲ್ಲಿ ನೋಡ್ರಿ, 4 ಜೋಡಿಗಳನ್ನು ಅವುಗಳ ಜೋಡಿಗಳು ಎಲ್ಲ ಕೂಡ ಸರಿಯಾಗಿಯೇ ಇದೆ. ಸೊ ಹಾಗಾಗಿ ಮೇಲಿನ ಎಲ್ಲ ಜೋಡಿಗಳು ಸರಿಯಾಗಿವೆ. ಆಪ್ಷನ್ 4 ಸರಿಯಾದ ಉತ್ತರ. 38ನೇ ಪ್ರಶ್ನೆ ನೋಡ್ರಿ, ಭಾರತದಲ್ಲಿ ಸ್ಥಳೀಯ ಕಾಲಮಾನ IST ಪ್ರಕಾರ ಮಧ್ಯಾಹ್ನ 12 ಗಂಟೆ ಇರುವಾಗ ಪ್ರಪಂಚದ ಇನ್ನೊಂದು ಸ್ಥಳದಲ್ಲಿ ಜನರು ಮುಂಜಾನೆಯ 6 ಗಂಟೆಗೆ ತಮ್ಮ ಕಾಫಿಯನ್ನು ಸೇವಿಸುತ್ತಿದ್ದಾರೆ. ಹಾಗಾದರೆ ಆ ಸ್ಥಳದ ರೇಖಾಂಶವು ಡ್ಯಾಶ್ ಆಗಿರುತ್ತೆ ಅಂತ ಕೇಳಿದ್ದಾರೆ. ಸೊ ಎಷ್ಟಾಗಿರುತ್ತಂದ್ರೆ 7 ಡಿಗ್ರಿ 30 ನಿಮಿಷಗಳು ಪಶ್ಚಿಮ. ಆಪ್ಷನ್ 4 ಸರಿಯಾದ ಉತ್ತರ. 39ನೇ ಪ್ರಶ್ನೆ ನೋಡ್ರಿ, ಪ್ರತಿಯೊಂದು ಭೂಕಂಪನ ಅಲೆಗಳಲ್ಲಿ ಯಾವುದು ಅತ್ಯಂತ ವಿನಾಶಕಾರಿಯಾಗಿದೆ ಅಂತ ಕೇಳಿದ್ದಾರೆ. ಸೊ ಯಾವುದಂದ್ರೆ ಎಲ್. ಸೊ ಇದು ಅತ್ಯಂತ ವಿನಾಶಕಾರಿಯಾಗಿದೆ. ಸೊ ಹಾಗಾಗಿ ಆಪ್ಷನ್ 3 ಸರಿಯಾದ ಉತ್ತರವಾಗುತ್ತದೆ. 40ನೇ ಪ್ರಶ್ನೆ ನೋಡ್ರಿ, ಈ ಕೆಳಗಿನಗಳಲ್ಲಿ ಯಾವುದು ಹರಿಯುವ ನೀರಿನಿಂದ ರೂಪುಗೊಂಡ ಸಂಚಯನ ವೈಲಕ್ಷಣಗಳಾಗಿವೆ ಅಂತ ಕೇಳಿದ್ದಾರೆ. ಸೊ ಯಾವುದಂತಂದ್ರೆ ನೋಡ್ರಿ, ಹರಿಯುವ ನೀರಿನ ರೂಪುಗೊಂಡಂದ್ರೆ ನದಿಯ ತೀರವು. ಸೊ ನದಿಯ ತೀರವು ಈ ಒಂದು ಹರಿಯುವ ನೀರಿನ ಒಂದು ರೂಪುಗೊಂಡ ಸಂಚಯನದ ವೈಲಕ್ಷಣಗಳಾಗಿದೆ ಅಂತ ಹೇಳಿ ಹೇಳ್ಬೋದು. ಹಾಗಾಗಿ ಆಪ್ಷನ್ 1 ಸರಿಯಾದ ಉತ್ತರ ಸ್ನೇಹಿತರ. 41 ನೋಡ್ರಿ, ಈ ಕೆಳಗಿನಗಳಲ್ಲಿ ಯಾವುದು ಬೆಚ್ಚನೆಯ ಸಾಗರ ಪ್ರವಾಹವಾಗಿದೆ ಅಂತ ಕೇಳಿದರೆ. ಸೊ ಯಾವುದಂದ್ರೆ ಗಲ್ಫ್ ಸ್ಟ್ರೀಮ್. ಆಪ್ಷನ್ 4 ಸರಿಯಾದ ಉತ್ತರ. 42ನೇ ಪ್ರಶ್ನೆ ನೋಡ್ರಿ, ಈ ಕೆಳಗಿನಗಳಲ್ಲಿ ಯಾವುದು ವಾಯುಮಂಡಲದ ಅತ್ಯಂತ ಕೆಳಗಿನ ಪದರವಾಗಿದೆ ಅಂತ ಕೇಳಿದರೆ. ಸೊ ಯಾವುದಂದ್ರೆ ಟ್ರೋಪೋಸ್ಫಿಯರ್ ಅಂತ ಹೇಳಿ ಕರಿತೀವಿ. ಸೊ ಪರಿವರ್ತನಾ ಗೋಳ. ಆಪ್ಷನ್ 3 ಸರಿಯಾದ ಉತ್ತರ. 43ನೇ ಪ್ರಶ್ನೆ ನೋಡ್ರಿ, ಸಾಗರದ ನೀರಿನ ತಳದಲ್ಲಿ ಮುಳುಗಿದ ಸಮತಟ್ಟಾದ ಮೇಲ್ಮೈ ಇರುವ ಅಂದರೆ ಫ್ಲಾಟ್ ಟಾಪ್ಡ್ ಜ್ವಾಲಾಮುಖಿಯ ಬಟ್ಟೆಗಳನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ ಅಂತ ಕೇಳಿದ್ರೆ. ಸೊ ಯಾವುದಂತಂದ್ರೆ ಗಯೋಟ್ಸ್ ಅಂತ ಹೇಳಿ. ಆಪ್ಷನ್ 4 ಸರಿಯಾದ ಉತ್ತರ.
44ನೇ ಪ್ರಶ್ನೆ ನೋಡ್ರಿ, ಈ ಕೆಳಗಿನ ಸ್ಥಳೀಯ ಮಾರುತಗಳಲ್ಲಿ ಯಾವುದು ಸಹರಾ ಮರುಭೂಮಿಯಲ್ಲಿ ಬೀಸುತ್ತದೆ ಅಂತ ಕೇಳಿದ್ದಾರೆ. ಸೊ ಯಾವುದಂದ್ರೆ ಹರ್ಮಂಟನ್. ಆಪ್ಷನ್ 4 ಸರಿಯಾದ ಉತ್ತರವಾಗುತ್ತದೆ. 45ನೇ ಪ್ರಶ್ನೆ ನೋಡ್ರಿ, ಈ ಕೆಳಗಂಡ ಜೋಡಿಗಳನ್ನು ಯಾವುದು ಸರಿಯಾಗಿ ಹೊಂದಿಕೆಯಾಗಿದೆ ಅಂತ ಕೇಳಿದ್ದಾರೆ. ಸೊ ಮೇಲ್ಗಡೆ 4 ಕೊಟ್ಟಿದ್ದಾರೆ. ಸೊ ಅವುಗಳಿಗೆ ಯಾವ ಆಯ್ಕೆಗಳನ್ನು ಸರಿಯಾಗಿದೆ ಅಂತ ಕೇಳಿದ್ದಾರೆ. ನೋಡ್ರಿ, ಎ ಬಿ ಸಿ ಡಿ ಇಲ್ಲಿ 4 ಕೊಟ್ಟಿದ್ದಾರೆ. ಇವು 4ಗಳಲ್ಲಿ 2 ಮಾತ್ರ ಸರಿಯಾಗಿದೆ. ಅದು ಯಾವುದಂದ್ರೆ ಎ ಮತ್ತು ಬಿ, ಇವೆರಡು ಸರಿಯಾಗಿದೆ. ಸೊ ಹಾಗಾಗಿ ಆಪ್ಷನ್ 1 ಸರಿಯಾದ ಉತ್ತರ. 46ನೇ ಪ್ರಶ್ನೆ ನೋಡ್ರಿ, ಮಾಂಜ್ರಾ ಮತ್ತು ಕಾರಂಜ ನದಿಗಳು ಈ ಕೆಳಗಂಡ ಯಾವ ಮಾದರಿಯ ನದಿ ಕಾಲುವೆ ಅಂದರೆ ಡ್ರೈನೇಜ್ ವ್ಯವಸ್ಥೆಯನ್ನು ರೂಪಿಸಿದೆ ಅಂತ ಕೇಳಿದ್ದಾರೆ. ಸೊ ಯಾವುದಂತಂದ್ರೆ ವೃಕ್ಷ ಮಾದರಿ. ಆಪ್ಷನ್ 1 ಸರಿಯಾದ ಉತ್ತರವಾಗುತ್ತದೆ. 47ನೇ ಪ್ರಶ್ನೆ ನೋಡ್ರಿ, ಈ ಕೆಳಗಿನ ಯಾವ ಜೋಡಿಗಳು ಸರಿಯಾಗಿ ಹೊಂದಿಕೆಯಾಗಿವೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ 4 ಜೋಡಿಗಳು ಕೊಟ್ಟಿದ್ದಾರೆ. ಸೊ ಇವುಗಳು ನೋಡ್ರಿ, 3 ಜೋಡಿಗಳು ಕೂಡ ಹೊಂದಿಕೆಯಾಗಿದೆ. ಸೊ ಹಾಗಾಗಿ ಆಪ್ಷನ್ 3 ಸರಿಯಾದ ಉತ್ತರ. 48ನೇ ಪ್ರಶ್ನೆ ನೋಡ್ರಿ, ಬಾಬ್ ಎಲ್ ಮಾಂಡೇಬ್ ಜಲಸಂಧಿಯು ಈ ಕೆಳಗಡೆ ಯಾವುದನ್ನು ಪರಸ್ಪರ ಸಂಪರ್ಕಿಸುತ್ತೆ ಅಂತ ಕೇಳಿದರೆ, ಸೊ ಯಾವುದು ಸಂಪರ್ಕಿಸುತ್ತದೆ ಅಂದರೆ ಪರ್ಷಿಯನ್ ಕೊಲ್ಲಿಯನ್ನು ಓಮನ್ ಕೊಲ್ಲಿಯೊಂದಿಗೆ ಸಂಪರ್ಕಿಸುತ್ತದೆ. ಸೊ ಹಾಗಾಗಿ ಆಪ್ಷನ್ 3 ಬಂದ್ಬಿಟ್ಟು ಸರಿಯಾದ ಉತ್ತರ. 49ನೇ ಪ್ರಶ್ನೆ ನೋಡ್ರಿ, ಭಾರತವನ್ನು ಎಷ್ಟು ಕೃಷಿ ಹವಾಮಾನ ಪ್ರದೇಶಗಳಾಗಿ ವಿಭಾಗಿಸಲಾಗಿದೆ ಅಂತ ಕೇಳಿದರೆ, ಸೊ ಎಷ್ಟಂದ್ರೆ 15 ಕೃಷಿ ಪ್ರದೇಶಗಳಾಗಿ ವಿಭಾಗಿಸಲಾಗಿದೆ. ಆಪ್ಷನ್ 1 ಸರಿಯಾದ ಉತ್ತರ. 50ನೇ ಪ್ರಶ್ನೆ ನೋಡ್ರಿ, ಈ ಕೆಳಗಿನಗಳಲ್ಲಿ ಯಾವುದು ಅತ್ಯಂತ ದೊಡ್ಡ ಪರ್ಯಾಯ ದ್ವೀಪ ನದಿಯಾಗಿದೆ ಅಂತ ಕೇಳಿದರೆ, ಸೊ ಯಾವುದಂದ್ರೆ ಗೋದಾವರಿ ನದಿ. ಆಪ್ಷನ್ 3 ಸರಿಯಾದ ಉತ್ತರವಾಗುತ್ತದೆ. 51ನೇ ಪ್ರಶ್ನೆ ನೋಡ್ರಿ, ಪ್ರಬಲ ಸಮಾಜದೊಂದಿಗೆ ಅಲ್ಪಸಂಖ್ಯಾತ ಗುಂಪುಗಳ ಬೆಸೆಯುವ ಪ್ರಕ್ರಿಯೆಯನ್ನು ಹೀಗೆ ಕರೆಯಲಾಗುತ್ತೆ ಅಂತ ಕೇಳಿದರೆ, ಸೊ ಯಾವ ಥರ ಅಂದರೆ ಅನ್ಯ ಸಂಸ್ಕೃತಿಯೊಂದಿಗೆ ಸೇರ್ಪಡೆ. ಸೊ ಹಾಗಾಗಿ ಆಪ್ಷನ್ 1 ಸರಿಯಾದ ಉತ್ತರವಾಗುತ್ತದೆ. 52ನೇ ಪ್ರಶ್ನೆ ನೋಡ್ರಿ, ಕೆಳಗಿನ ಯಾವ ಭಾರತೀಯ ಸಮಾಜಶಾಸ್ತ್ರಜ್ಞರು ಭಾರತೀಯ ಮಧ್ಯಮ ವರ್ಗದ ಬಗ್ಗೆ ವ್ಯಾಪಕವಾಗಿ ಬರೆದಿದ್ದಾರೆ ಅಂತ ಕೇಳಿದರೆ, ಸೊ ಯಾರಂತಂದ್ರೆ JS Ghurye. Option 4 ಸರಿಯಾದ ಉತ್ತರ. 53ನೇ ಪ್ರಶ್ನೆ ನೋಡ್ರಿ, ಈ ಕೆಳಗಂಡ ಹೇಳಿಕೆಗಳನ್ನು ಪರಿಗಣಿಸಿ ಅಂತೇಳಿ ಕೊಟ್ಟಿದ್ದಾರೆ. ಸೊ ಮೇಲೆ 3 ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅವು ಹೇಳಿಕೆಗಳಲ್ಲಿ ಎಷ್ಟು ಹೇಳಿಕೆಗಳು ಸರಿಯಾಗಿವೆ ಅಂತೇಳಿ ಕೇಳಿದ್ದಾರೆ ಸ್ನೇಹಿತರೆ. ಸೊ ಎಷ್ಟು ಹೇಳಿಕೆಗಳಂದ್ರೆ 2 ಹೇಳಿಕೆಗಳು ಮಾತ್ರ ಸರಿಯಾಗಿದೆ. ಸೊ ಹಾಗಾಗಿ ಆಪ್ಷನ್ 2 ಸರಿಯಾದ ಉತ್ತರವಾಗುತ್ತದೆ. 54ನೇ ಪ್ರಶ್ನೆ ನೋಡ್ರಿ, ಕೆಳಗಿನ ಯಾವ ಲೇಖಕರು ತಮ್ಮ ಹೆಸರಿನೊಂದಿಗೆ ಲಗತ್ತಿಸಲಾದ ಕೃತಿಗಳೊಂದಿಗೆ ಹೊಂದಿಕೆಯಾಗಿರುತ್ತದೆ ಅಂತ ಕೇಳಿದರೆ, ಸೊ ಯಾವುದು ಎಷ್ಟು ಹೊಂದಿಕೆ ಆಗಿರುತ್ತೆ ಅಂದರೆ ನೋಡ್ರಿ, A B C D E ಇಲ್ಲಿ 5 ಕೊಟ್ಟಿದ್ದಾರೆ. ಸೊ ಇದಕ್ಕೆ ಎ ಮತ್ತು ಸಿ ಮತ್ತು ಇ ಇವು 3 ಹೊಂದಿಕೆಯಾಗಿರುತ್ತದೆ. ಸೊ ಹಾಗಾಗಿ ಆಪ್ಷನ್ 1 ಸರಿಯಾದ ಉತ್ತರ. 55ನೇ ಪ್ರಶ್ನೆ ನೋಡ್ರಿ, ಇಲ್ಲಿ ಪ್ರತಿಪಾದನೆ ಮತ್ತು ಕಾರಣವನ್ನು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಎ ಸರಿ ಆದರೆ ಆರ್ ತಪ್ಪಾಗಿರುತ್ತದೆ. ಸೊ ಹಾಗಾಗಿ ಆಪ್ಷನ್ 3 ಸರಿಯಾದ ಉತ್ತರವಾಗುತ್ತದೆ ಸ್ನೇಹಿತರೆ. 56ನೇ ಪ್ರಶ್ನೆ ನೋಡ್ರಿ, ಬುಡಕಟ್ಟು ಕಲ್ಯಾಣದ ದೃಷ್ಟಿಯಿಂದ ಈ ಕೆಳಗಿನವರಲ್ಲಿ ಯಾರು ಭಾರತದಲ್ಲಿ ಬುಡಕಟ್ಟುಗಳಿಗೆ ಪ್ರತ್ಯೇಕತೆಯ ನೀತಿಯನ್ನು ಪ್ರತಿಪಾದಿಸಿದರು ಅಂತ ಕೇಳಿದರೆ, ಸೊ ಯಾರಂತಂದರೆ ಅವರು JS Ghurye ಅವರು. ಆಪ್ಷನ್ 4 ಸರಿಯಾದ ಉತ್ತರ ಆಗ್ಬೋದು ಸ್ನೇಹಿತರೆ. ಸೊ ಇದರಲ್ಲಿ ಮೂರನೇದು ಕೂಡ ಸ್ವಲ್ಪ ಕನ್ಫ್ಯೂಷನ್ ಇದೆ. ಸೊ ಆಮೇಲೆ ಮತ್ತೆ ಕಿ ಉತ್ತರ ಬಿಟ್ಟ ಮೇಲೆ ಮತ್ತೆ ಇನ್ನೊಂದ್ಸಲ ನೋಡೋಣ ಅಂತ. ಸೊ ಇಲ್ಲಿ 57ನೇ ಪ್ರಶ್ನೆ ನೋಡ್ರಿ, ಅಧಿನಿಯಮಗಳು ಕೊಟ್ಟಿದ್ದಾರೆ ಮತ್ತು ಸ್ಥಾಪಿಸಲಾದ ವರ್ಷವನ್ನು ಕೊಟ್ಟಿದ್ದಾರೆ. ಸೊ ಇದಕ್ಕೆ ಹೊಂದಿಸಿ ಬರೆಯಿರಿ ಕೊಟ್ಟಿದ್ದಾರೆ. ಯಾವುದು ಹೊಂದಿಸಿ ಬರೆಯಿರಿ ಸರಿ ಆಗುತ್ತದೆ ಅಂತೇಳಿ ನಾವು ಹೊಂದಿಸಿ ಮಾಡಬೇಕು ಸ್ನೇಹಿತರೆ. ಸೊ ಇದಕ್ಕೆ ನೋಡ್ರಿ ಯಾವ್ದಾಗುತ್ತದೆ ಅಂತಂದರೆ, ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3 ಸರಿಯಾದ ಉತ್ತರವಾಗುತ್ತದೆ. 58ನೇ ಪ್ರಶ್ನೆ ನೋಡ್ರಿ, ಈ ಕೆಳಗಂಡವರಲ್ಲಿ ಯಾರು karnataka ದ ರತ್ನ ಪ್ರಶಸ್ತಿಯನ್ನು ಪಡೆದಿದ್ದಾರೆ ಅಂತ ಕೇಳಿದರೆ, ಸೊ ಯಾರಂದರೆ ಭೀಮ್ಸೆನ್ ಜೋಶಿ ಅವರು ಈ ಒಂದು karnataka ರತ್ನ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಸೊ ಹಾಗಾಗಿ ಆಪ್ಷನ್ 3 ಸರಿಯಾದ ಉತ್ತರ. 59ನೇ ಪ್ರಶ್ನೆ ನೋಡ್ರಿ, ಭಾರತದಲ್ಲಿ ಸಾಮಾಜಿಕ ಸಂಸ್ಥೆಗಳು, ಸಾಮಾಜಿಕ ಚಳುವಳಿಗಳು 19ನೇ ಶತಮಾನ ಸರಿಯಾದ ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ನಾವು ಕಾಲಾನುಕ್ರಮದಲ್ಲಿ ಬರೀಬೇಕು. So step by step. So ಯಾವುದಂತಂದರೆ ನೋಡ್ರಿ, ಫಸ್ಟಿಗೆ ಯಾವುದು ಬರ್ತದೆ? ಪ್ರಾರ್ಥನಾ ಸಮಾಜ, ಆಮೇಲೆ ಸತ್ಯಶೋಧಕ ಸಮಾಜ, ಆರ್ಯ ಸಮಾಜ ಮತ್ತು ರಾಮಕೃಷ್ಣ ಮಿಷನ್. ಸೊ ಹಾಗಾಗಿ ಆಪ್ಷನ್ 1 ಸರಿಯಾದ ಉತ್ತರವಾಗುತ್ತದೆ. 60ನೇ ಪ್ರಶ್ನೆ ನೋಡ್ರಿ, ಸೀಸಹ ಮತ್ತು ಬಾಹುರಕ್ಕೆ ತನುತ್ರ ಇವುಗಳು ಯುದ್ಧಕ್ಕೆ ಬೇಕಾದ ಪರಿಕರಣಗಳಲ್ಲಿ ಯಾವುದಕ್ಕೆ ಸಂಬಂಧಿಸಲಾಗಿದೆ ಅಂತ ಕೇಳಿದರೆ, ಸೊ ಯಾವುದಂದ್ರೆ ಸ್ನೇಹಿತರೆ ಇದರಲ್ಲಿ ಕವಚಗಳು ಅಂತ ಆಗ್ಬೋದು. ಸೊ ಹಾಗಾಗಿ ಆಪ್ಷನ್ 2 ಸರಿಯಾದ ಉತ್ತರ. 61ನೇ ಪ್ರಶ್ನೆ ನೋಡ್ರಿ, ವಿಜಯನಗರದ ಕಾಲದಲ್ಲಿ ಆಯಗಾರ್ ಪದ್ಧತಿಯು ಸ್ವಯಂ ಪೂರ್ಣ ಗ್ರಾಮಗಳಲ್ಲಿ ಇದ್ದ ವಿನಿಮಯ ಪದ್ಧತಿಯಾಗಿತ್ತು. ಕೆಳಗಿನ ಯಾವ ಹೇಳಿಕೆಗಳನ್ನು ಆಯಗಾರ್ ಪದ್ಧತಿಯ ಲಕ್ಷಣಗಳನ್ನು ಪ್ರತಿನಿಧಿಸುವುದಿಲ್ಲ ಅಂತೇಳಿ ಕೇಳಿದರೆ, ಸೊ ಯಾವುದಂತಂದರೆ ನೋಡ್ರಿ ಇದಕ್ಕೆ ಆಪ್ಷನ್ 4 ಸರಿಯಾದ ಉತ್ತರ ಆಗುತ್ತೆ. ಸೊ 62ನೇ ಪ್ರಶ್ನೆ ನೋಡ್ರಿ, ಕನ್ನಡದ ಮೊದಲ ಆಧುನಿಕ ನಾಟಕ ಮಿತ್ರವಿಂದ ಗೋವಿಂದ. ಸೊ ಈ ಮಿತ್ರವಿಂದ ಗೋವಿಂದವನ್ನು ಬರೆದವರು ಯಾರಂತ ಕೇಳಿದರೆ, ಸೊ ಯಾರಂದ್ರೆ ಸಿಂಗರಾರ್ಯ. ಆಪ್ಷನ್ 2 ಸರಿಯಾದ ಉತ್ತರ. 63ನೇ ಪ್ರಶ್ನೆ ನೋಡ್ರಿ, ಸೊ ಇವುಗಳು ಕೂಡ ಹೊಂದಿಸಿ ಬರೆಯಿರಿ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 4 ಸರಿಯಾದ ಉತ್ತರವಾಗುತ್ತದೆ. 64ನೇ ಪ್ರಶ್ನೆ ನೋಡ್ರಿ, ಮಿಷನ್ ಟು the Mysuru ಎಂಬುದು ಯಾರ ಬರೆದ ಒಂದು ಪ್ರವಾಸ ಕಥನವಾಗಿದೆ ಅಂತ ಕೇಳಿದರೆ, ಸೊ ಇದು ವಿಲಿಯಂ ಆರ್ಥರ್. ಆಪ್ಷನ್ 3 ಸರಿಯಾದ ಉತ್ತರವಾಗುತ್ತದೆ. 65ನೇ ಪ್ರಶ್ನೆ ನೋಡ್ರಿ, ಯಾವ ಪ್ರಾಚೀನ ಕೃತಿಯಲ್ಲಿ ಮೊದಲ ಬಾರಿಗೆ ಬೆಂಗಳೂರಿನ ಉಲ್ಲೇಖ ಕಂಡುಬರುತ್ತೆ ಅಂತ ಕೇಳಿದರೆ, ಸೊ ಯಾವುದಂತಂದ್ರೆ ನೋಡ್ರಿ ಆಪ್ಷನ್ 2 ಇದು ಸರಿಯಾದ ಉತ್ತರವಾಗುತ್ತದೆ. 66ನೇ ಪ್ರಶ್ನೆ ನೋಡ್ರಿ, ಚಾಳುಕ್ಯ ವಾಸ್ತುಶಿಲ್ಪಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಶೀಲಿಸಿ ಅಂತ ಕೊಟ್ಟಿದ್ದಾರೆ. ಸೊ ಹೇಳಿಕೆಗಳಲ್ಲಿ ಎಷ್ಟು ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದರೆ, ಸೊ ನೋಡ್ರಿ ಇಲ್ಲಿ ಎ, ಬಿ ಮತ್ತು ಸಿ ಈ ಮೂರು ಹೇಳಿಕೆಗಳು ಸರಿಯಾಗಿದೆ. ಸೊ ಹಾಗಾಗಿ ಆಪ್ಷನ್ 3 ಬಂದ್ಬಿಟ್ಟು ಸರಿಯಾದ ಉತ್ತರ.
67ನೇ ಪ್ರಶ್ನೆ ನೋಡ್ರಿ, ಎರಡನೇ ಇಬ್ರಾಹಿಂ ಆದಿಲ್ ಶಾನಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೊಟ್ಟಿದ್ದಾರೆ. ಸೊ 4 ಹೇಳಿಕೆಗಳಲ್ಲಿ ಎಷ್ಟು ಹೇಳಿಕೆಗಳು, ಯಾವ ಹೇಳಿಕೆಗಳು ಸರಿಯಾಗಿದೆ ಅಂತ ಕೇಳಿದರೆ ಇದರಲ್ಲಿ ಎ ಮತ್ತು ಸಿ ಇವೆರಡು ಮಾತ್ರ ಸರಿಯಾಗಿದೆ. ಸೊ ಹಾಗಾಗಿ ಆಪ್ಷನ್ 3 ಸರಿಯಾದ ಉತ್ತರ. 68ನೇ ಪ್ರಶ್ನೆ ನೋಡ್ರಿ, ಚಾಳುಕ್ಯ ದೊರೆ ಜಗದೇಕ ಮಲ್ಲ ವಿರಚಿತ ಕಾವ್ಯಾವಲೋಕನ ಕೃತಿ 12ನೇ ಶತಮಾನದಲ್ಲಿ ಪ್ರಸಿದ್ಧ ವ್ಯಾಕರಣ ಗ್ರಂಥದ ರಚನೆಗೆ ಸ್ಫೂರ್ತಿಯಾಯಿತು. ಆ ವ್ಯಾಕರಣ ಗ್ರಂಥ ಯಾವುದಂತ ಕೇಳಿದರೆ ಸೊ ಯಾವ ಗ್ರಂಥ ಆಗುತ್ತೆ ಅಂದರೆ ಎರಡನೇ ನಾಗವರ್ಮನ ಭಾಷಾಭೂಷಣ. ಸೊ ಇದು ಆಗ್ಬೋದು ಸ್ನೇಹಿತರೆ. ಸೊ ಆಪ್ಷನ್ 1 2ರಲ್ಲಿ ಕನ್ಫ್ಯೂಷನ್ ಇದೆ. ಸೊ 1 ಸರಿಯಾಗೋ ಉತ್ತರ ಆಗುತ್ತೆ. 69ನೇ ಪ್ರಶ್ನೆ ನೋಡ್ರಿ, ಯಾವ ತತ್ವಶಾಸ್ತ್ರದ ವೈಯಕ್ತಿಕ ಆತ್ಮ ಮತ್ತು ಸರ್ವೋಚ್ಚ ಬ್ರಹ್ಮನ ನಡುವೆ ವ್ಯತ್ಯಾಸವನ್ನು ಎತ್ತಿ ಹಿಡಿಯುತ್ತದೆ ಅಂತ ಕೇಳಿದರೆ ಸೊ ಯಾವುದಂದ್ರೆ ಅದು ದ್ವೈತ ಸಿದ್ಧಾಂತ. ಆಪ್ಷನ್ 3 ಸರಿಯಾದ ಉತ್ತರ. 70ನೇ ಪ್ರಶ್ನೆ ನೋಡ್ರಿ, ನಾಥಪಂಥ ಸಂಪ್ರದಾಯದ ನವನಾಥ 9 ಮುನಿಗಳ ಶಿಲ್ಪಗಳು ಒಂದೇ ಸ್ಥಳದಲ್ಲಿ ಬೆಂಗಳೂರಿನ ಯಾವ ದೇವಾಲಯದಲ್ಲಿ ದೊರಕುತ್ತೆ ಅಂತ ಕೇಳಿದರೆ ಸೊ ಅದು ಅರಳಪೇಟೆಯ ತೋಟದ ವೀರಭದ್ರ ದೇವಾಲಯದಲ್ಲಿ. ಸೊ ಹಾಗಾಗಿ ಆಪ್ಷನ್ 2 ಸರಿಯಾದ ಉತ್ತರ. ಸೊ ಇದರಲ್ಲಿ ಆಪ್ಷನ್ 4 ಕೂಡ ಒಂದು ಕನ್ಫ್ಯೂಷನ್ ಇದೆ ಸ್ನೇಹಿತರೆ. ಸೊ ನೋಡೋಣ ಮತ್ತೆ. 71ನೇ ಪ್ರಶ್ನೆ ನೋಡ್ರಿ, ಚಿಕ್ಕ ದೇವರಾಜ ಒಡೆಯರ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೇಳಿದ್ದಾರೆ. ಸೊ ಮೇಲ್ಗಡೆ ಕೊಟ್ಟಿರುವಂತಹ ಹೇಳಿಕೆಗಳಲ್ಲಿ ಸರಿಯಾದ ಆಯ್ಕೆಗಳನ್ನು ಯಾವುದಂತಂದ್ರೆ ನೋಡ್ರಿ, ಎ ಮತ್ತು ಬಿ ಮತ್ತು ಸಿ ಇವು 3 ಹೇಳಿಕೆಗಳು ಸರಿಯಾಗಿದೆ. ಸೊ ಹಾಗಾಗಿ ಆಪ್ಷನ್ 4 ಸರಿಯಾದ ಉತ್ತರವಾಗುತ್ತದೆ. 72ನೇ ಪ್ರಶ್ನೆ ನೋಡ್ರಿ, ತತ್ವಾರ್ಥ ರಾಜವಾರ್ತಿಕ ಇದರ ಕರ್ತೃ ಯಾರಂತ ಕೇಳಿದರೆ ಸರ್ ಯಾರಂದ್ರೆ ಅಕಳಂಕ. ಆಪ್ಷನ್ 1 ಸರಿಯಾದ ಉತ್ತರವಾಗುತ್ತದೆ. 73ನೇ ಪ್ರಶ್ನೆ ನೋಡ್ರಿ, ಕೆಲಸದ ಸ್ಥಳದಲ್ಲಿ ಮಹಿಳೆಯರಿಗೆ ಲೈಂಗಿಕ ಕಿರುಕುಳ ಪ್ರತಿಬಂಧ ನಿಷೇಧ ಮತ್ತು ನಿವಾರಣೆ ಅಧಿನಿಯಮದ 2013ಕ್ಕೆ ಸಂಬಂಧಿಸಿದಂತೆ ಕೆಳಗಂಡ ಹೇಳಿಕೆಗಳನ್ನು ಪರಿಶೀಲಿಸಿ ಅಂತ ಕೊಟ್ಟಿದ್ದಾರೆ. ಸೊ ಎ ಮತ್ತು ಬಿ ಎರಡು ಸರಿ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಹಾಗಾಗಿ ಆಪ್ಷನ್ 3 ಬಂದ್ಬಿಟ್ಟು ಸರಿಯಾದ ಉತ್ತರವಾಗುತ್ತದೆ. 74ನೇ ಪ್ರಶ್ನೆ ನೋಡ್ರಿ, ಅಂದಾಜು ಸಮಿತಿಗೆ ಸಂಬಂಧಿಸಿದ ಈ ಕೆಳಗಂಡ ಅಂಶಗಳನ್ನು ಪರಿಶೀಲಿಸಿ ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾದ ಸಂಕೇತವನ್ನು ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ. ಸೊ ಯಾವುದಂದ್ರೆ ಎ, ಬಿ ಮತ್ತು ಸಿ ಇವು 3 ಸರಿಯಾದ ಸಂಖ್ಯೆಯನ್ನು ಹೇಳುತ್ತದೆ ಸ್ನೇಹಿತರೆ. ಸೊ ಹಾಗಾಗಿ ಆಪ್ಷನ್ 1 ಸರಿಯಾದ ಉತ್ತರ. 75ನೇ ಪ್ರಶ್ನೆ ನೋಡ್ರಿ, ಈ ಕೆಳಗಂಡವರಲ್ಲಿ ಯಾರು ಭಾರತೀಯ ಪ್ರಾಕ್ತನಶಾಸ್ತ್ರದ ಪ್ರವರ್ತಕರಾಗಿದ್ದಾರೆ ಅಂತ ಕೇಳಿದರೆ ಸೊ ಯಾರಂದ್ರೆ ಡಾಕ್ಟರ್ ಬಿ ಬಿ ಲಾಲ್ ಅಂತ ಹೇಳಿ. ಆಪ್ಷನ್ 1 ಸರಿಯಾದ ಉತ್ತರ. 76ನೇ ಪ್ರಶ್ನೆ ನೋಡ್ರಿ, ಈ ಕೆಳಗಂಡ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಹೇಳಿದರೆ ಸೊ ಮೇಲೆ ಹೇಳಿಕೆ ನೀಡಿರ್ತಾರಲ್ಲ, ಸೊ ಆ ಹೇಳಿಕೆಗಳು ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಹೇಳಿದರೆ ಸೊ ಅದರಲ್ಲಿ ಎ, ಬಿ, ಸಿ 3 ಕೊಟ್ಟಿದ್ದಾರೆ. ಸೊ 3 ಹೇಳಿಕೆಗಳಲ್ಲಿ ಎಷ್ಟು ಹೇಳಿಕೆಗಳು ಸರಿಯಾಗಿವೆ ಅಂದರೆ 3 ಹೇಳಿಕೆಗಳು ಕೂಡ ಸರಿಯಾಗಿದೆ. ಸೊ ಹಾಗಾಗಿ ಆಪ್ಷನ್ 3 ಬಂದ್ಬಿಟ್ಟು ಸರಿಯಾದ ಉತ್ತರ ಸ್ನೇಹಿತರೆ. 77ನೇ ಪ್ರಶ್ನೆ ನೋಡ್ರಿ, ಈ ಕೆಳಗಂಡವರ ಪೈಕಿ ಸಂವಿಧಾನದ ಹಸ್ತಪ್ರತಿಯ ಸಿದ್ಧತೆಗಾಗಿ ರಚಿಸಲಾದ ವಿಶೇಷ ಸಮಿತಿಯ ಮುಖ್ಯಸ್ಥರು ಯಾರಾಗಿದ್ದಾರೆ ಅಂತ ಕೇಳಿದರೆ ಸೊ ಯಾರಂತಂದ್ರೆ ಡಾಕ್ಟರ್ BR Ambedkar ಅವರು. ಸೊ ಹಾಗೆ ಆಪ್ಷನ್ 3 ಬಂದ್ಬಿಟ್ಟು ಸರಿಯಾದ ಉತ್ತರ. 78ನೇ ಪ್ರಶ್ನೆ ನೋಡ್ರಿ, ಈ ಕೆಳಗಂಡ ಗವರ್ನರ್ ಜನರಲ್ಗಳ ಪೈಕಿ ಯಾರು ಭಾರತದ ಪತ್ರಿಕೋದ್ಯಮದ ಮೇಲೆ ಹೇರಲಾಗಿದ್ದ ನಿರ್ಬಂಧಗಳನ್ನು ತೆಗೆದುಹಾಕಿದ್ದಾರೆ ಅಂತ ಕೇಳಿದರೆ, ಸೊ ಯಾರಂದ್ರೆ ಸರ್ ಚಾರ್ಲ್ಸ್ ಮೆಟ್ಕಾಫ್ ಅಂತೇಳಿ. ಆಪ್ಷನ್ 3 ಸರಿಯಾದ ಉತ್ತರವಾಗುತ್ತದೆ. 79ನೇ ಪ್ರಶ್ನೆ ನೋಡ್ರಿ, ಮೂರನೇ karnataka ಯುದ್ಧದ ಮುಕ್ತಾಯವಾದ ತರುವಾಯ ಈ ಕೆಳಗಿನ ಯಾವ ಒಪ್ಪಂದಕ್ಕೆ ಬರಲಾಯಿತು ಅಂತ ಕೇಳಿದರೆ, ಸೊ ಯಾವುದಂದ್ರೆ ಪ್ಯಾರಿಸ್ ಒಪ್ಪಂದ. ಸೊ ಆಪ್ಷನ್ 1 ಸರಿಯಾದ ಉತ್ತರವಾಗುತ್ತದೆ. 80ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತ ಸರ್ಕಾರದ ಸ್ಟಾಫ್ ಏಜೆನ್ಸಿ ಆಗಿರುವುದಿಲ್ಲ ಅಂತ ಕೇಳಿದರೆ, ಸೊ ಯಾವುದಂದ್ರೆ ಕೇಂದ್ರ ಲೋಕಸೇವಾ ಆಯೋಗ ಆಗಿರುವುದಿಲ್ಲ. ಸೊ ಹಾಗೆ ಆಪ್ಷನ್ 2 ಸರಿಯಾದ ಉತ್ತರವಾಗುತ್ತದೆ. 81ನೇ ಪ್ರಶ್ನೆ ನೋಡ್ರಿ, ಆಡಳಿತಾತ್ಮಕ ಕಾರ್ಯಗಳ ಮೇಲೆ ನ್ಯಾಯಾಂಗ ನಿಯಂತ್ರಣ ಮತ್ತು ಈ ತತ್ವಕ್ಕೆ ಸಂಬಂಧಿಸಿದೆ ಅಂತ ಕೇಳಿದರೆ, ಸೊ ಈ ಒಂದು ಕಾರ್ಯಗಳ ಮೇಲೆ ನ್ಯಾಯಾಂಗ ನಿಯಂತ್ರಣಕ್ಕೆ ಯಾವ ತತ್ವ ಸಂಬಂಧಿಸಿದೆ ಅಂತಂದ್ರೆ ನೋಡ್ರಿ, ಕಾನೂನು ಆಧಿಪತ್ಯ. ಸೊ ಆಪ್ಷನ್ 1 ಸರಿಯಾದ ಉತ್ತರವಾಗುತ್ತದೆ. 82ನೇ ಪ್ರಶ್ನೆ ನೋಡ್ರಿ, ನಾಗರಿಕ ಸೇವಕರಿಗೆ ಸಂವಿಧಾನಿಕ ರಕ್ಷಣೆಗಳನ್ನು ನೀಡುವ ಅನುಚ್ಛೇದ ಯಾವುದಂತಂದ್ರೆ ಅದು ಅನುಚ್ಛೇದ 311. ಸೊ ಹಾಗಾಗಿ ಆಪ್ಷನ್ 4 ಸರಿಯಾದ ಉತ್ತರವಾಗುತ್ತದೆ. 83ನೇ ಪ್ರಶ್ನೆ ನೋಡ್ರಿ, ಹಣಕಾಸು ಆಯೋಗಕ್ಕೆ ಸಂಬಂಧಿಸಿದಂತೆ ಈ ಕೆಳಗಂಡ ಯಾವುದು ಸರಿಯಾಗಿರುವುದಿಲ್ಲ ಅಂತ ಕೇಳಿದ್ದಾರೆ. ಸೊ ಯಾವುದಂದ್ರೆ ಈಗಿನ 16ನೇ ಹಣಕಾಸು ಆಯೋಗದ ಅಧ್ಯಕ್ಷರು NK Singh. So ಇದು ಸರಿಯಾಗಿರುವುದಿಲ್ಲ. ಸೊ ಹಾಗಾಗಿ ಆಪ್ಷನ್ 4 ಸರಿಯಾದ ಉತ್ತರವಾಗುತ್ತದೆ. 84ನೇ ಪ್ರಶ್ನೆ ನೋಡ್ರಿ, ಜಂಟಿ ಸಂಸದೀಯ ಸಮಿತಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವುದು ಸರಿಯಾಗಿದೆ ಅಂತ ಕೇಳಿದರೆ, so option A, B, C, D ನಲ್ಲಿ ಸೊ ಸರಿಯಾದ ಆಪ್ಷನ್ ಯಾವುದು ಅಂತಂದ್ರೆ ನೋಡ್ರಿ, ಎ ಮತ್ತು ಬಿ ಇವೆರಡು ಸರಿಯಾದ ಉತ್ತರವಾಗಿರ್ತದೆ. ಸೊ ಹಾಗಾಗಿ ಆಪ್ಷನ್ 1 ಸರಿಯಾದ ಉತ್ತರ. 85ನೇ ಪ್ರಶ್ನೆ ನೋಡ್ರಿ, ಅಧ್ಯಾದೇಶವು 1 ಅಂತ ಕೇಳಿದರೆ, ಸೊ ಅಧ್ಯಾದೇಶವು 1. ಸೊ ಇದಕ್ಕೆ ಆಪ್ಷನ್ 4ರಲ್ಲಿ ಸೊ ಯಾವುದು ನಿಜ ಅಂತಂದರೆ B, C, D. So A ಬಿಟ್ಟು ಬಿ, ಸಿ, ಡಿಗಳು ಸರಿಯಾಗಿದೆ. ಸೊ ಹಾಗಾಗಿ ಆಪ್ಷನ್ 4 ಸರಿಯಾದ ಉತ್ತರ. 86ನೇ ಪ್ರಶ್ನೆ ನೋಡ್ರಿ, ಭಾರತದಲ್ಲಿ ಓಂಬಡ್ಸ್ಮನ್ಗೆ ಸಂಬಂಧಿಸಿದಂತೆ ಈ ಕೆಳಗಂಡ ಯಾವುದು ಸರಿಯಾಗಿರುವುದಿಲ್ಲ ಅಂತ ಕೇಳಿದರೆ, ಸೊ ಯಾವುದಂದ್ರೆ ಸಂವಿಧಾನಿಕ ಸ್ಥಾನಮಾನ ಹೊಂದಿಕೆ. ಸೊ ಇದು ಸರಿಯಾಗಿರುವುದಿಲ್ಲ. ಆಪ್ಷನ್ 2 ಸರಿಯಾದ ಉತ್ತರ. 87ನೇ ಪ್ರಶ್ನೆ ನೋಡ್ರಿ, ಈ ಕೆಳಗಿನಗಳಲ್ಲಿ ಯಾವುದು karnataka ದಲ್ಲಿನ ಈ ಆಡಳಿತ ಉಪಕ್ರಮವಾಗಿರುವುದಿಲ್ಲ ಅಂತ ಕೇಳಿದರೆ, ಸೊ ಯಾವುದಂತಂದ್ರೆ ಕುಟುಂಬ. ಆಪ್ಷನ್ 3 ಸರಿಯಾದ ಉತ್ತರ. 88ನೇ ಪ್ರಶ್ನೆ ನೋಡ್ರಿ, ಈ ಕೆಳಗಡೆ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಹೇಳಿದರೆ, ಮೇಲ್ಗಡೆ ಕೊಟ್ಟಿರುವಂಥ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಕೇಳಿದರೆ, ಸೊ ಇದರಲ್ಲಿ ಎ ಮಾತ್ರ ಸರಿಯಾಗಿದೆ ಸ್ನೇಹಿತರೆ. ಸೊ ಹಾಗಾಗಿ ಆಪ್ಷನ್ 1 ಸರಿಯಾದ ಉತ್ತರವಾಗುತ್ತದೆ. 89ನೇ ನೋಡ್ರಿ, ಪೊಲೀಸರು ವಾಹನಗಳ ವೇಗ ಮಿತಿಯನ್ನು ಅಳೆಯಲು ಉಪಯೋಗಿಸುವ ರೆಡಾರ್ ಈ ಕೆಳಗಿನ ಯಾವ ತತ್ವದ ಆಧಾರದಲ್ಲಿ ಕಾರ್ಯನಿರ್ವಹಿಸುತ್ತೆ ಅಂತ ಕೇಳಿದರೆ, ಸೊ ಯಾವುದಂತಂದ್ರೆ ಡೋಪ್ಲರ್ ಪರಿಣಾಮ. ಸೊ ಹಾಗಾಗಿ ಆಪ್ಷನ್ 3 ಸರಿಯಾದ ಉತ್ತರ. 90ನೇ ಪ್ರಶ್ನೆ ನೋಡ್ರಿ, ಭಾರತೀಯ ನ್ಯಾಯ ಸಂಹಿತೆ 2023 ಕುರಿತಂತೆ ಈ ಕೆಳಗಂಡ ಯಾವ ಹೇಳಿಕೆಗಳು ಸರಿಯಾಗಿದೆ ಅಂತ ಕೇಳಿದರೆ, ಸೊ ಎ, ಬಿ, ಸಿ ಮೂರು ಹೇಳಿಕೆಗಳು ಕೂಡ ಸರಿಯಾಗಿದೆ. ಸೊ ಹಾಗಾಗಿ ಆಪ್ಷನ್ 4 ಸರಿಯಾದ ಉತ್ತರ. 91ನೇ ಪ್ರಶ್ನೆ ನೋಡ್ರಿ, ಭೂ ಸುಧಾರಣಾ ಕಾಯ್ದೆಗೆ ತಿದ್ದುಪಡಿ ತರಲು ಸಂವಿಧಾನದ ಯಾವ ಅನುಚ್ಛೇದನದಲ್ಲಿ ಉಪಬಂಧಿಸಲಾಗಿದೆ ಅಂತ ಕೇಳಿದ್ದಾರೆ. ಸೊ ಯಾವ ಅನುಚ್ಛೇದನದಲ್ಲಿ ಉಪಬಂಧಿಸಲಾಗಿದೆ ಅಂದರೆ 248. ಸೊ ಹಾಗಾಗಿ ಆಪ್ಷನ್ 4 ಸರಿಯಾದ ಉತ್ತರ.
92ನೇ ಪ್ರಶ್ನೆ ನೋಡ್ರಿ, ಆಧುನೀಕರಣವೆಂಬುದು ಸಾಮಾಜಿಕ ಪರಿವರ್ತನೆಯ ಪ್ರಕ್ರಿಯೆಯಾಗಿದ್ದು ಇದರ ಮೂಲಕ ಕಡಿಮೆ ಅಭಿವೃದ್ಧಿ ಹೊಂದಿದ ಸಮಾಜಗಳು ಹೆಚ್ಚಿನ ಅಭಿವೃದ್ಧಿ ಹೊಂದಿದ ಸಮಾಜಗಳಿಂದ ತೀರಾ ಸಾಮಾನ್ಯವಾಗಿರುವ ಲಕ್ಷಣಗಳನ್ನು ಪಡೆದುಕೊಳ್ಳುತ್ತದೆ. ಈ ವ್ಯಾಖ್ಯಾನವನ್ನು ನೀಡಿದವರು ಯಾರಂತಂದರೆ ಡೇನಿಯಲ್ ಲರ್ನರ್. ಸೊ ಆಪ್ಷನ್ 2 ಸರಿಯಾದ ಉತ್ತರವಾಗುತ್ತದೆ. 93ನೇ ಪ್ರಶ್ನೆ ನೋಡ್ರಿ, ಈ ಕೆಳಗಂಡ ಯಾವ ಆಯ್ಕೆಯು MK Sanjit Sinha ಮತ್ತು ಇತರರ ವಿರುದ್ಧ ಯೂನಿಯನ್ ಆಫ್ ಇಂಡಿಯಾ ಮತ್ತು ಇತರರ ಮೊಕದ್ದಮೆದಲ್ಲಿನ ಸರ್ವೋಚ್ಚ ನ್ಯಾಯಾಲಯದ ಇತ್ತೀಚಿನ ತೀರ್ಪನ್ನು ಸರಿಯಾಗಿ ವಿವರಿಸುತ್ತದೆ ಅಂತ ಕೇಳಿದರೆ, ಸೊ ಯಾವುದಂತಂದ್ರೆ ನೋಡ್ರಿ, ಖಾಸಗಿತನದ ಹಕ್ಕು ಭಾರತ ಸಂವಿಧಾನದ 21ನೇ ಅನುಚ್ಛೇದನ ಅಡಿಯಲ್ಲಿ ಜೀವಿಸುವ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ಹಕ್ಕಿನ ಅವಿಭಾಜ್ಯ ಒಂದು ಅಂಗವಾಗಿದೆ. ಸೊ ಹಾಗಾಗಿ ಆಪ್ಷನ್ 3 ಸರಿಯಾದ ಉತ್ತರವಾಗುತ್ತದೆ. 94ನೇ ಪ್ರಶ್ನೆ ನೋಡ್ರಿ, karnataka ದಲ್ಲಿ ವಾಸಿಸುತ್ತಿರುವ ಬುಡಕಟ್ಟು ಸಮೂಹಗಳನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇವು ನಾಲ್ಕರಲ್ಲಿ karnataka ದಲ್ಲಿ ಯಾವ ಈ ಒಂದು ಬುಡಕಟ್ಟು ಸಮೂಹಗಳನ್ನು ವಾಸಿಸ್ತವೆ ಅಂತ ಕೇಳಿದರೆ, ಸೊ ಇದಕ್ಕೆ ಬಿ, ಸಿ ಮತ್ತು ಡಿ. ಸೊ ಆಪ್ಷನ್ 2 ಸರಿಯಾದ ಉತ್ತರ. 95ನೇ ಪ್ರಶ್ನೆ ನೋಡ್ರಿ, ಪೇಂಟ್ ಸ್ಪ್ರೇ ಗನ್ ಕಾರ್ಯನಿರ್ವಹಿಸುವ ತತ್ವ ಯಾವುದಂತ ಕೇಳಿದರೆ, ಸೊ ಯಾವುದಂತಂದರೆ ಬೌರ್ನಿಲಿಯ ತತ್ವ ಅಂಥೇಳಿ. ಸೊ ಆಪ್ಷನ್ 3 ಸರಿಯಾದ ಉತ್ತರ. 96ನೇ ಪ್ರಶ್ನೆ ನೋಡ್ರಿ, karnataka ಸರ್ಕಾರವು ಜಾರಿಗೆ ತಂದ ಯುವ ನಿಧಿ ಯೋಜನೆಗೆ ಸಂಬಂಧಿಸಿದಂತೆ ಯಾವ ಹೇಳಿಕೆಗಳು ಸರಿಯಾಗಿದೆ ಅಂತ ಕೇಳಿದ್ದಾರೆ. ಸೊ ನಿರುದ್ಯೋಗಿ ಪದವೀಧರರಿಗೆ ಮಾಸಿಕ 3,000 ಸಹಾಯವನ್ನು ಒದಗಿಸುವುದು, ನಿರುದ್ಯೋಗಿ ಡಿಪ್ಲೊಮಾ ಪದವೀಧರರಿಗೆ ಮಾಸಿಕ 1,500 ರೂಪಾಯಿ ಒದಗಿಸುವುದು, ಅಭ್ಯರ್ಥಿಗಳು 2022-23ನೇ ಶೈಕ್ಷಣಿಕ ವರ್ಷದಲ್ಲಿ ಅವರು ಪದವಿಯನ್ನು ಪಡೆದಿರಬೇಕು. ಸೊ ಇದು karnataka ದ ಮತ್ತು ಅವರು ನಿವಾಸಿಗಳಾಗಿರಬೇಕು. ಸೊ ಇವು ಮೂರು ಕೂಡ ಸರಿಯಾಗಿವೆ. ಸೊ ಹಾಗಾಗಿ ಆಪ್ಷನ್ 4 ಸರಿಯಾದ ಉತ್ತರ. 97ನೇ ಪ್ರಶ್ನೆ ನೋಡ್ರಿ, ಅಶೋಕ್ ಮೆಹ್ತಾ ಸಮಿತಿಯ ಶಿಫಾರಸ್ಸಿನ ಮೇರೆಗೆ panchayth ರಾಜ್ ಪುನಶ್ಚೇತನಕ್ಕೆ ಕ್ರಮ ತೆಗೆದುಕೊಂಡ ರಾಜ್ಯಗಳು ಯಾವುದಂತ ಕೇಳಿದರೆ, ಸೊ ಯಾವುದಂತಂದರೆ ನೋಡ್ರಿ, ಸರಿಯಾದ ಆಯ್ಕೆಗಳು ಯಾವುದಂದರೆ ಬಿ ಮತ್ತು ಸಿ, ಪಶ್ಚಿಮ ಬಂಗಾಳ ಮತ್ತು ಆಂಧ್ರ ಪ್ರದೇಶ. ಆಪ್ಷನ್ 2 ಸರಿಯಾದ ಉತ್ತರ. 98ನೇ ಪ್ರಶ್ನೆ ನೋಡ್ರಿ, panchayth ರಾಜ್ ವಿಷಯವು ಭಾರತ ಸಂವಿಧಾನದ ಡ್ಯಾಶ್ ಎಲ್ಲಿ ಬರುತ್ತದೆ ಅಂತ ಕೇಳಿದರೆ, ಸೊ ಇದು ರಾಜ್ಯ ಪಟ್ಟಿಯಲ್ಲಿ ಬರುತ್ತದೆ. ಸೊ ಹಾಗಾಗಿ ಆಪ್ಷನ್ 3 ಸರಿಯಾದ ಉತ್ತರವಾಗುತ್ತದೆ. 99ನೇ ಪ್ರಶ್ನೆ ನೋಡ್ರಿ, ಪ್ರಾಜೆಕ್ಟ್ ನೆಕ್ಸಸ್ ಕುರಿತಾದ ಈ ಕೆಳಗಂಡ ಯಾವ ಹೇಳಿಕೆಗಳು ತಪ್ಪಾಗಿವೆ ಅಂತ ಕೇಳಿದರೆ, ಸೊ ಯಾವ ಹೇಳಿಕೆ ತಪ್ಪಾಗಿದೆ ಅಂತಂದರೆ ಭಾರತೀಯ ರಿಸರ್ವ್ ಬ್ಯಾಂಕ್ RBI project ನೆಕ್ಸಸ್ಗೆ ಸೇರಿಕೊಂಡಿದೆ. ಸೊ ಇದು ತಪ್ಪಾಗಿದೆ. ಸೊ ಹಾಗಾಗಿ ಆಪ್ಷನ್ 2 ಮಾತ್ರ, ಸೊ ಅಂದರೆ ಬಿ ಮಾತ್ರ ತಪ್ಪಾಗಿದೆ. ಆಪ್ಷನ್ 2 ಸರಿಯಾದ ಉತ್ತರ. ಕೊನೆಯ ಪ್ರಶ್ನೆ ನೋಡ್ರಿ ಸ್ನೇಹಿತರೆ, 100ನೇ ಪ್ರಶ್ನೆ, ಈ ಕೆಳಗಂಡ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದರೆ, ಸೊ ಯಾವುದಂತಂದ್ರೆ ನೋಡ್ರಿ, ಎ, ಬಿ, ಸಿ ಮೂರು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಸೊ ಇವು ಮೂರು ಹೇಳಿಕೆಗಳು ಕೂಡ ಸರಿಯಾಗಿವೆ. ಸೊ ಹಾಗಾಗಿ ಆಪ್ಷನ್ 4 ಸರಿಯಾದ ಉತ್ತರ. ಸ್ನೇಹಿತರೆ, ಇಲ್ಲಿನ ತನಕ ಈ ಪ್ರಶ್ನೆ ಪತ್ರಿಕೆ 1ಕ್ಕೆ ಸಂಬಂಧಪಟ್ಟಂಥ ಉತ್ತರಗಳನ್ನು ನೀಡುವ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ಸೊ ಇದರಲ್ಲಿ ಸ್ವಲ್ಪ ಕನ್ಫ್ಯೂಸೇಷನ್ ಕೂಡ ಒಂದು 4-5 ಕ್ವಶನ್ಸ್ಗಳಿಗೆ ಇತ್ತು. ಸೊ ಮತ್ತೆ key answer ಬಂದಮೇಲೆ ಮತ್ತೆ ಇದರ ಬಗ್ಗೆ ನಾವು ಸಂಪೂರ್ಣವಾಗಿ ಮತ್ತೆ ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ ಫ್ರೆಂಡ್ಸ್. ಸೊ ನಿಮ್ಮ ಈ ಒಂದು ಪ್ರೋತ್ಸಾಹ ಇದೇ ಥರ ಇರಲಿ ಅಂತೇಳಿ ಕೇಳ್ಕೊಳ್ತೇನೆ. ಸೊ ಎಲ್ಲರಿಗೂ ಧನ್ಯವಾದಗಳು, thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.